ಇಡೀ ದೇಶದಾದ್ಯಂತ PAN card ಇರುವ ಪ್ರತಿಯೊಬ್ಬರಿಗೂ ಕೂಡ ಬಿಗ್ ಶಾಕ್. ಇದೇ ಮುಂದಿನ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಒಂದರಿಂದ ಹೊಸ ವರ್ಷದಿಂದ ಪ್ಯಾನ್ ಕಾರ್ಡ್ಗಳನ್ನು ಬಂದ್ ಮಾಡಲಾಗ್ತಿದೆ. ದೇಶದಲ್ಲಿ ಅವ್ಯವಹಾರಗಳು ಹಾಗೂ ಹಣಕಾಸಿನ ವಹಿವಾಟುಗಳ ಮೇಲೆ ನಿಗಾವಹಿಸಲು ಆದಾಯ ತೆರಿಗೆ ಇಲಾಖೆಯಿಂದ ಭಾರತದ ಪ್ರತಿಯೊಬ್ಬ ಪ್ರಜೆಗಳಿಗೂ ನೀಡುತ್ತಿರುವ ಈ PAN card ಜನವರಿ ಒಂದರಿಂದ ಬಂದ್ ಮಾಡಲಾಗುತ್ತಿದೆ. ಹೌದು, ನೀವು ಕೇಳ್ತಾ ಇರುವುದು ನಿಜ. ಇತ್ತೀಚೆಗೆ ದೇಶದಲ್ಲಿ ಯಾವುದೇ ಬ್ಯಾಂಕ್ಗಳಲ್ಲಿ ಅಕೌಂಟ್ ತೆರೆಯಲು ಹಾಗೂ ಐವತ್ತು ಸಾವಿರ ರೂಪಾಯಿ ಮತ್ತು ಅದಕ್ಕಿಂತ ಹೆಚ್ಚಿನ ವಹಿವಾಟು ಮಾಡುವಲ್ಲಿ ಪ್ರತಿಯೊಬ್ಬರಿಗೂ ಮೊಟ್ಟಮೊದಲು ಕಡ್ಡಾಯವಾಗಿ ಕೇಳುವುದೇ PAN card. PAN card ಇಲ್ಲದಿದ್ದರೆ ನೀವು ಐವತ್ತು ಸಾವಿರ ಮತ್ತು ಅದಕ್ಕಿಂತ ಮೇಲ್ಪಟ್ಟ ಯಾವುದೇ ಹಣದ ವ್ಯವಹಾರವನ್ನು ಮಾಡುವಂತಿಲ್ಲ. ಹಾಗಾಗಿ ಪ್ರತಿಯೊಬ್ಬ PAN card ಬಳಕೆದಾರರು ಕಡ್ಡಾಯವಾಗಿ ಈ ವಿಷಯ ತಿಳಿದುಕೊಳ್ಳುವುದು ಅನಿವಾರ್ಯವಾಗಿದೆ. ಇಲ್ಲವಾದರೆ ನಿಮ್ಮ PAN card ಬಂದ್ ಮಾಡಲಾಗುತ್ತಿದೆ. ಇನ್ಮುಂದೆ ನಿಮ್ಮ PAN card ಯಾವುದೇ ಕೆಲಸ ಮಾಡಲ್ಲ. ಈಗಂತೂ ಯಾವುದೇ ಬ್ಯಾಂಕ್ನಲ್ಲಿ ಅಕೌಂಟ್ ತೆರೆಯಲು ಮೊಟ್ಟ ಮೊದಲು ಕೇಳೋದೇ PAN card. PAN card ಇಲ್ಲದಿದ್ದರೆ ಯಾವುದೇ ಆರ್ಥಿಕ ಹಣಕಾಸಿನ ವ್ಯವಹಾರಗಳು ಮಾಡುವುದು ಕಷ್ಟ. ಹೀಗಿರುವಾಗ ನಮ್ಮ PAN card ಜನವರಿ ಒಂದರಿಂದ ಯಾಕೆ ಬಂದ್ ಮಾಡಲಾಗುತ್ತದೆ? ಬಂದ್ ಮಾಡಲು ಕಾರಣವೇನು? ನಮ್ಮ PAN card ಬಂದ್ ಆಗಬಾರ್ದು ಅಂದರೆ ನಾವು ಏನು ಮಾಡಬೇಕು? ಇಷ್ಟಕ್ಕೂ ಬದಲಾಗಿರುವ ಹೊಸ ರೂಲ್ಸ್ ಆದರೂ ಏನು? ಎಲ್ಲ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ ಹಾಗೂ PAN card ಇರುವ ನಿಮ್ಮ ಸ್ನೇಹಿತರಿಗೂ ಮತ್ತು ನಿಮ್ಮ ಸಂಬಂಧಿಕರಿಗೂ ಈಗಲೇ ಶೇರ್ ಮಾಡಿ. ಬನ್ನಿ ಕಂಪ್ಲೀಟ್ ಆಗಿ ನೋಡೋಣ. ತೆರಿಗೆ ರಿಟರ್ನ್ ಸಲ್ಲಿಸುವುದರಿಂದ ಹಿಡಿದು ಬ್ಯಾಂಕ್ ಖಾತೆ ತೆರೆಯುವವರೆಗೂ ಮತ್ತು ಹೆಚ್ಚಿನ ಮೌಲ್ಯದ ವಹಿವಾಟುಗಳನ್ನು ಮಾಡುವವರೆಗೆ PAN card ನಮ್ಮ ಹಣಕಾಸಿನ ಅಗತ್ಯಗಳಿಗೆ ಅಪಾರ ಮೌಲ್ಯವನ್ನು ತರುತ್ತದೆ. ಈಗ ತೆರಿಗೆಗಳನ್ನು ಸಲ್ಲಿಸಲು ಅಥವಾ ಬ್ಯಾಂಕ್ ಖಾತೆಯನ್ನು ತೆರೆಯಲು ತಿರುಗುವುದನ್ನು ಕಲ್ಪಿಸಿಕೊಳ್ಳಿ. ನಿಮ್ಮ ಪ್ಯಾನ್ ಕಾರ್ಡನ್ನು ನಿಮ್ಮ ಆಧಾರ್ಗೆ ಲಿಂಕ್ ಮಾಡದ ಕಾರಣ ಅದನ್ನು ನಿಷ್ಕ್ರಿಯಗೊಳಿಸಲಾಗಿದೆ ಎಂದು ಹೇಳಲಾಗುತ್ತಿದೆ ಎಂದು ಊಹಿಸಿಕೊಳ್ಳಿ. ನಿಮ್ಮ ಆಧಾರನ್ನು ನಿಮ್ಮ ಪ್ಯಾನ್ ಕಾರ್ಡ್ನೊಂದಿಗೆ ಲಿಂಕ್ ಮಾಡದಿದ್ದರೆ ಇದು ಸಂಭವಿಸಬಹುದು. ನಿಮ್ಮ ಪ್ಯಾನನ್ನು ಏಕೆ ಲಿಂಕ್ ಮಾಡಬೇಕು? ಪ್ಯಾನನ್ನು ಆಧಾರ್ನೊಂದಿಗೆ ಲಿಂಕ್ ಮಾಡುವ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರ ಗಡುವನ್ನು ನೀವು ತಪ್ಪಿಸಿಕೊಂಡ್ರೆ ನಿಮ್ಮ ಪ್ಯಾನ್ ಕಾರ್ಡನ್ನು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ನಿಷ್ಕ್ರಿಯಗೊಳಿಸಲಾಗುತ್ತದೆ. ಆದ್ದರಿಂದ ದೊಡ್ಡ ಹಣಕಾಸು ಯೋಜನೆಗಳನ್ನು ತಪ್ಪಾಗಿ ಮಾಡಲು ಬಿಡಬೇಡಿ ಮತ್ತು ನಿಮ್ಮ ಪ್ಯಾನ್ ಕಾರ್ಡನ್ನು ಆದಷ್ಟು ಬೇಗ ಆಧಾರ್ನೊಂದಿಗೆ ಲಿಂಕ್ ಮಾಡಿ. ಪ್ಯಾನ್ ಕಾರ್ಡನ್ನು ಆಧಾರ್ನೊಂದಿಗೆ ಲಿಂಕ್ ಮಾಡುವುದು ಹೇಗೆ? ಹಂತ ಹಂತದ ಪ್ರಕ್ರಿಯೆ. ಆದಾಯ ತೆರಿಗೆ ಇ ಫೈಲಿಂಗ್ ಪೋರ್ಟಲ್ಗೆ ಭೇಟಿ ನೀಡಿ. H T T P S slash W W W dot income tax dot G O V dot in link Aadhaar click ಮಾಡಿ. ತೋರಿಸಿರುವ ಕ್ಷೇತ್ರಗಳಲ್ಲಿ ನಿಮ್ಮ ಹತ್ತು ಅಂಕಿಯ ಪ್ಯಾನ್ ಮತ್ತು ಹನ್ನೆರಡು ಅಂಕಿಯ ಆಧಾರ್ ಸಂಖ್ಯೆಗಳನ್ನು ನಮೂದಿಸಿ. ಆನ್ಸ್ಕ್ರೀನ್ ಸೂಚನೆಗಳನ್ನು ಅನುಸರಿಸಿ ಮತ್ತು ಅಗತ್ಯವಾದ ಒಂದು ಸಾವಿರ ರೂಪಾಯಿಗಳ ಪಾವತಿಯನ್ನು ಪೂರ್ಣಗೊಳಿಸಿ. ವಿನಂತಿಯನ್ನು ಸಲ್ಲಿಸಿ. ಪೋರ್ಟಲ್ ಅದನ್ನು ಸ್ವೀಕರಿಸುತ್ತದೆ ಮತ್ತು ಲಿಂಕ್ ಪ್ರಕ್ರಿಯೆಗೊಳಿಸುತ್ತದೆ.
Aadhar Pan link link ಸ್ಥಿತಿಯನ್ನು ಪರಿಶೀಲಿಸುವುದು ಹೇಗೆ? ಅದೇ ಪೋರ್ಟಲ್ನಲ್ಲಿ ಲಿಂಕ್ ಆಧಾರ್ ಸ್ಟೇಟಸನ್ನು ಆಯ್ಕೆ ಮಾಡಿ. ನಿಮ್ಮ ಪ್ಯಾನ್ ಮತ್ತು ಆಧಾರ್ ಸಂಖ್ಯೆಗಳನ್ನು ನಮೂದಿಸಿ. ಇವೆರಡೂ ಪರಸ್ಪರ ಸಂಬಂಧ ಹೊಂದಿವೆಯೇ ಎಂಬುದನ್ನು ನೋಡಿ. Aadhar Pan link S M S ಮೂಲಕ ಲಿಂಕ್ ಪರಿಶೀಲಿಸುವುದು ಹೇಗೆ? U I D P A N ಹನ್ನೆರಡು ಅಂಕಿಯ ಆಧಾರ್ ಮತ್ತು ಹತ್ತು ಅಂಕಿಯ ಪ್ಯಾನ್ ಕಾರ್ಡ್ ನಂಬರನ್ನು ನಮೂದಿಸಿ. ಎರಡನೆಯದಾಗಿ ಐದು ಆರು ಏಳು ಆರು ಏಳು ಎಂಟು ಅಥವಾ ಐದು ಆರು ಒಂದು ಆರು ಒಂದಕ್ಕೆ ಕಳುಹಿಸಿ. ಮೂರನೆಯದಾಗಿ ಸ್ಥಿತಿಯನ್ನು ದೃಢೀಕರಿಸುವ ಪ್ರತ್ಯುತ್ತರವನ್ನು ನೀವು ಸ್ವೀಕರಿಸುತ್ತೀರಿ.